ಹಾಯ್, ಎಲ್ಲ ಆರಾಮಿದ್ರ್ಯಾ? ನಾನು ನಿಮ್ಮ ಶೆಟ್ರು ಹುಡುಗಿ. ಎಲ್ಲ ಆರಾಮಿದ್ರಿ ಅಂತ ಅಂದ್ಕೊಂಡಿದ್ದೆ. ಇವತ್ತು ಎಂತಪ್ಪ ವಿಷಯ ಅಂದರೆ, ಇವತ್ತೊಂಚೂರು ಅಲೋವೆರಾ ಬೆಳೆಸುವ ಅನ್ನೇಳಿ ಹೊಂಟಿದ್ದೆ. ಇಷ್ಟು ವರ್ಷ ಯಾರು ಇವ್ರ ಮನೆಗೆ ಅಲೋವೆರಾನೇ ಬೆಳೆಸಿಲ್ಲ ಅಂತ ಅನ್ಕೋಬೇಡಿ. ಅಲೋವೆರಾ ಎಷ್ಟು ಚಲೋ ಮಾಡಿ ಬೆಳೆಸ್ರು ಬೆಳೆಯೋದೆಲ್ಲ ಆಯ್ತಿತ್ತು. ಅದಕ್ಕೆ ಹೊಸ ಒಂದೆರಡು ಟಿಪ್ಸ್ ಯೂಸ್ ಮಾಡ್ಕೊಂಡು ಬೆಳೆಸ್ರೆ ಹೆಂಗೆ ಬೆಳೀತನಳಿ ಕಾಮನ್ಲಿ ಹೊಂಟಿದೆ. ಎಂತೆಂತ ಹಾಕಿದೆ ಅಂದೇಳಿ ಹೇಳ್ತೆ ಬನ್ನಿ. ಹಂಗೆ ಹೆಲ್ಪ್ ಮಾಡ್ಕೊಂಡೇಳಿ ನಮ್ಮ ಮನೆ ಅಮ್ಮನೂ ಬಂದ್ಲು. ಅಮ್ಮನೇ ಅರ್ಧ ಕಡಿನೂ ಮಾಡಿಕೊಟ್ಲು. ಕಣಿ ಕೊಡನ ಅರ್ಧ ಕಡಿನೂ ಮಾಡಾಯ್ತು. ಈಗ ಅದನ್ನು ನಾಲ್ಕು ಬದಿಗೂ ಹೋಲ್ ಮಾಡ್ಕೊಂಡಳಿ ಒಂದು ಮಳಿನ ಸ್ವಲ್ಪ ಸುಟ್ಟಿ ಕಡೆಗೆ ನಾಲ್ಕು ಬದಿಗೂ ಒಂದೊಂದು ಹೋಲ್ ಮಾಡ್ದು. ಈ ಥರ ಎಂತಕಪ್ಪ ಮಾಡ್ತಿದ್ಲಂತ ಅಂದ್ಕೊಂಡಿರ್ತೀರಿ ನೀವು. ಇದು ಎಂತಕಪ್ಪ ಮಾಡ್ಕಂದ್ರೆ, ನಾವು ನೀರು ಗೀರು ಹಾಕೋದು ಜಾಸ್ತಿ ಆಯ್ತಂದರೆ ಗಿಡ ಸತ್ತೋತ್ತಲ್ಲ, ಅದಕ್ಕೆ ನಾಲ್ಕು ಬದಿಗೂ ಹೋಲ್ ಮಾಡ್ರೆ ಗಿಡ ಎಷ್ಟು ಬೇಕೋ ಅಷ್ಟು ನೀರು ಹಿರ್ಕೊಂತಂದೇಳಿ ಈ ಐಡಿಯಾ. ಇದೆಲ್ಲ ದೊಡ್ಡವ್ರು ಹೇಳೋದು ನೆನಪಪ್ಪ. ಈಗ ಅಲೋವೆರಾದ ಬೇರ್ಗೂಡೆ ಇದ್ದದ್ದು 3 ಗಿಡ ಐತೈತ, ಅದನ್ನೀಗ ನೆಡುವ ಅಂದೇಳಿ ಹೊಂಟಿದ್ದು. ಈಗ ಆ ಬುಟ್ಟಿಗೆ ನಾಲ್ಕನ್ನು ಜಲ್ಲಿ ಕಲ್ಲು ಹಾಕು. ಬುಟ್ಟಿಗೆ ಫುಲ್ ಮಣ್ಣು ಹಾಕೋಕ್ಕಾಗಂದೇಳಿ ಫಸ್ಟಿಗೆ ಜಲ್ಲಿ ಕಲ್ಲು ಹಾಕಿ ಕಡೆಗೆ ಮಣ್ಣು ತಗೊಬಂದು ಅದ್ರ ಮೇಲೆ ಉದುರಿಸ್ಕೊ.
ಫಲವತ್ತಾದ
ಸುಮಾರು ಒಂದು ಮುಕ್ಕಾಲು ಭಾಗ ತುಂಬುವಷ್ಟು ಮಣ್ಣು ಹಾಕು. ಬುಟ್ಟಿಗೆ ಫಲವತ್ತಾದ ಮಣ್ಣು ಹಿಂಗೆ ಉದುರಿಸ್ತಾ ಬರ್ಕ, ಫುಲ್ ಪಟ್ಟ ಅಂತೇಳಿ ಹಾಕೋಕ್ಕಾಗ ಉದುರಿಸ್ತಾ ಬರ್ಕ. ಇಲ್ಲಿ ಕಾಣಿ, ಈಗ ಫುಲ್ ಕೊಡೋದು ಅರ್ಧ ಭಾಗ ಅಷ್ಟೇ ಕಟ್ ಮಾಡ್ಕೊಂಡಿದ್ದೈತಲ್ಲ, ಅದ್ರದ್ದು ಒಂದು 3/4% ಈಗ ನಾನು ಮಣ್ಣು ಹಾಕಿ ತುಂಬಿದೆ. ಈಗ ಅಲೋವೆರಾದ 3 ಸಸಿ ಐತೈತಲ್ಲ ಬೇರ್ಗೂಡ ಇದ್ದದ್ದು, ಅದನ್ನ ಈಗ ಒಟ್ಟಿಗೆ ನಡುಕಾಗ 3 ಸಪ್ರೇಟ್ ಸಪ್ರೇಟ್ ಅಂದರೆ ಇದ್ರಾಗೆ ಬುಟ್ಟೆಗೆಯ 3 ಸಪ್ರೇಟ್ ಸಪ್ರೇಟ್ ನೆಡ್ಕು. ಹಾಕಾದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಮರಳು ಮತ್ತು ಸೋಪಿನ ಪುಡಿ ಹಾಕ್ಲಕ್ಕ, ಅಂದರೆ ಹುಳ ಬಪ್ಕಾಗ ವರ್ಲಿ ಬಪ್ಕಾಗ ಹೇಳಿ ಹಾಕ್ತ್ರಪ್ಪ. ಆದ್ರೆ ನಾನು ಹಾಕಿಲ್ಲ. ನಾ ಎಂತಕ್ಕಪ್ಪ ಹಾಕಿಲ್ಲ ಅಂದರೆ ನಾನು ಅದನ್ನು ಸ್ಕಿಪ್ ಮಾಡಿಬಿಟ್ಟೆ, ನಂಗೆ ನೆನಪಿಲ್ಲ ಆಯಿತು, ಅದಕ್ಕೆ ಅದನ್ನು ಸ್ಕಿಪ್ ಮಾಡಿಬಿಟ್ಟೆ. ನೀವು ಮತ್ತೆ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಹಾಯ್ಕಂಡ್ಲಕ್ಕ ಸೋಪಿನ ಪುಡಿ ಅದ್ರ ಮೇಲೆ ಉದುರಿಸ್ಲಕ್ಕ ಏನು ತೊಂದರೆ ಇಲ್ಲ ಬಿಡಿ. ಈಗ ಅದ್ರ ಮೇಲೆ ಚೂರು ನೀರು ಚಿಮ್ಸ್ಕ, ಅಂದರೆ ಪೂರ ಹಿಂಗೆ ಸೊರ್ಗೋದಲ್ಲ, ಚೂರು ಕೈಯಾಗ ಹಿಂಗೆ ಚಿಮ್ಸ್ಕ. ಇಲ್ಲಿ ಕಾಣಿ ಚಿಮ್ಸ್ತಿದ್ನಲ್ಲ ಹಿಂಗೆ. ತಾಗಿಲ್ಲ ಅಂದರೆ ಗಿಡ ಸತ್ತೋತ್ತ, ಅದಕ್ಕೆ ಬಿಸಿಲು ಚೂರು ತಾಗೋಂಗೆ ಇಡ್ಕು. ಮತ್ತು ಮಧ್ಯಾಹ್ನ ಬಿಸಿಲು ತಾಗೋಕ್ಕಾಗ ಅದಕ್ಕೆ ರಣ ರಣ ಮಧ್ಯಾಹ್ನ ಬಿಸಿಲು 1 ಗಂಟೆ ಬಿಸಿಲು ತಾಗ್ರೆ ಗಿಡ ಸತ್ತೋತ್ತ. ಇದೆಂತ ಬ್ಯಾಸ್ಗಿನ ಇವಳು ಹೇಳ್ತಿದ್ಲಲ್ಲ ನಳಿ ಅನ್ಕೋಬೇಡಿ. ಮತ್ತೆ ಮಳೆಗಾಲದಾಗೂ ಒಂದೊಂದ್ಸಲ ಬಿಸಿಲು ಬರುತ್ತಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ. ಜಾಸ್ತಿ ಮಳೆನೂ ತಾಗೋಕ್ಕಾಗ, ಜಾಸ್ತಿ ಬಿಸಿಲು ತಾಗೋಕ್ಕಾಗ ಅಂಥ ಜಾಗದಾಗ ಇಡ್ಕು. ಅಲೋವೆರಾಕ್ಕೆಲ್ಲ ಜಾಸ್ತಿ ನೀರಿನ ಅವಶ್ಯಕತೆ ಇರುವುದಿಲ್ಲ, ಯಾಕಂದರೆ ಅದ್ರ ಎಲೆನೇ ಒಂದ್ಸಲ ನೀರು ಹಾಕೋದನ್ನು ಹೀರ್ಕೊಂಡಿರುತ್ತೆ. ಅದಕ್ಕೆ ಎಷ್ಟು ಪ್ರಮಾಣದಾಗ ಬೇಕೋ ಅಷ್ಟು, ಅದಕ್ಕೆ ಜಾಸ್ತಿ ನೀರು ಹಾಕೋಕೆ ಗೊತ್ತಿಲ್ಲ. ಫೈನಲಿ ನನ್ನ ಗಿಡ ಎಲ್ಲ ನೆಟ್ಟಾಯ್ತು. ಎಲ್ಲ ಅಂತನೂ ಎಷ್ಟು ಚಲೋ ಬಂದೈತೆ ಇನ್ನು ಗಿಡ ಬೆಳೆದ್ಮೇಲೆ ಗೊತ್ತಾಗ್ದೆಯಾ. Wait and watch. ಆಮೇಲೆ ಗಿಡ ದೊಡ್ಡಕಾದ್ಮೇಲೂ ಮತ್ತೆ ಹಾಕದೇ ಇರೋದಿಲ್ಲ, ನಿಮಗೆಲ್ಲ ಗೊತ್ತಾಯ್ಕಲ್ಲ ನಾನು ಬೆಳ್ಸೋದು ಚಲೋ ಆಯ್ತಾ ಇಲ್ಲ ಅನ್ನೇಳಿ. ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಆಯಿತಾ. ಹೀಗೆ ಸಪೋರ್ಟ್ ಮಾಡಿ ನನಗೆ. ಸರಿ, ಮತ್ತೆ ಸಿಗುವ, ಬಾಯ್.